ಸೂರ್ಯ, ಬಾಪ ಇಲ್ಲೇ.
ಸರ್ ಬನ್ನಿ, ಕರೀತದಾರೆ ಸರ್. ಸರ್, ಇನ್ಸ್ಪೆಕ್ಟರ್ ಬಂದ್ರ ಮಾತಾಡ್ಬೋದಾ? ಹಾಂ ಮೇಡಮ್, ನೀವೇನಿಲ್ಲಿ ಏನಾದರೂ ಸಮಸ್ಯೆನಾ ಮೇಡಮ್?
ಒಂದು ಸಣ್ಣ ಸೆಟ್ಲ್ಮೆಂಟ್ ಇತ್ತು, ಅದಕ್ಕೆ ಬಂದಿದ್ದೆ.
ಸೂರ್ಯ, ಇವ್ರು ನಿನ್ನ ಪರಿಚಯ ಇದೆಯಾ?
ಹ್ಞೂ, ಗೊತ್ತು ಸರ್ ನನಗೆ. ಮೇಡಮು 2 ದಿನದಿಂದ ನನ್ನ ಕಾರೇ ಬುಕ್ ಮಾಡ್ಕೊಂಡು ಓಡಾಡ್ತಿರೋದು. ಮೇಡಮ್, ಲ್ಯಾಂಡ್ ವಿಷಯಕ್ಕೆ ಬಂದಿದ್ದೀರಾ ಮೇಡಮ್?
ಸೂರ್ಯ, ಇದು ಬೇರೆ ಸೆಟ್ಲ್ಮೆಂಟ್ ವಿಷಯ ಕಣಪ್ಪ. ಎಲ್ಲ ಮಾತಾಡಿ ಸೆಟ್ಲ್ಮೆಂಟ್ ಮಾಡಾಯಿತು. ಒಂದು ಸಾಕ್ಷಿ ಸೈನ್ ಬೇಕಾಗಿತ್ತು. ಇವ್ರ ಕಡೆಯಿಂದ ನೀನೇ ಒಂದು ಸೈನ್ ಹಾಕ್ಬೇಕಪ್ಪ.
ಸರ್, ನಾನಾ?
ಹೌದು ಸೂರ್ಯ, ನಾನು ಸ್ವಲ್ಪ ಅರ್ಜೆಂಟಲ್ಲಿದ್ದೀನಿ, ಪ್ಲೀಸ್ ಹೆಲ್ಪ್ ಮೀ.
ನಾನು ಹೇಗೆ? ಅಲ್ಲ, ನನಗೆ ಇದ್ರ ಬಗ್ಗೆ ಹಿಂದೆ ಮುಂದೆ ಏನು ಗೊತ್ತಿಲ್ಲದೆ ನಾನು ಹೆಂಗೆ ಮೇಡಮ್ ಸೈನ್ ಮಾಡಲಿ? ಮುಂದೆ ನನಗೆ ಅಕಸ್ಮಾತು ಇದರಿಂದ ಏನಾದರೂ ಪ್ರಾಬ್ಲಮ್ ಆಗಿಬಿಟ್ರೆ?
ಮುಂದೆ ಯಾವ ಪ್ರಾಬ್ಲಮ್ಮು ಆಗಲ್ಲ ಕಣಪ್ಪ. ನೀನೊಂದು ಸೈನ್ ಹಾಕಿದರೆ ಅವ್ರು ಇಲ್ಲಿಂದ ಹೋಗ್ತಾರೆ. ನೀನು ಇನ್ಸ್ಪೆಕ್ಟರ್ ಹತ್ರ ಮಾತಾಡಿ ನಿನ್ನ ಗಾಡಿ ತಗೊಂಡು ಹೋಗ್ಬೋದು.
ಪ್ಲೀಸ್ ಇದೊಂದು ಹೆಲ್ಪ್ ಮಾಡಿ ಸೂರ್ಯ.
ಸರಿ ಮೇಡಮ್.
ಕೆಳಗಡೆ ನಿನ್ನ ಫೋನ್ ನಂಬರ್ ಬರೆಯಪ್ಪ.
ತೊಳಿ ಸರ್.
ಸರಿಯಪ್ಪ, ಇವ್ರನ್ನ ಕಳಿಸಿ ನಾನು ನಿನ್ನ ಒಳಗೆ ಕರಿತೀನಿ.
ತುಂಬ thanks ಸೂರ್ಯ ಅವರೇ.
ರೀ, ಏನ್ರಿ ಇದೆಲ್ಲ?
ಏನೂ ಇಲ್ಲ ಬಿಡಮ್ಮ.
ಕೇಸು ಕ್ಲೋಸ್ ಆಗಿದೆ. ಈಗ ನೀವು ಎಲ್ಲಿಗೆ ಬೇಕಾದರೂ ಹೋಗ್ಬೋದು.
ಬನ್ನಿ ಮನೋಜ್.
ನನ್ನ ಹತ್ರ ದುಡ್ಡು ಕಿತ್ಕೊಂಡು ತುಂಬ ಸಂತೋಷವಾಗಿದ್ದೀರಿ ಅಲ್ವಾ? ನಾನಂತೂ ಸುಮ್ಮನೆ ಇರೋದಿಲ್ಲ. ಇದಕ್ಕೊಂದಿನ ಖಂಡಿತ ಆನ್ಸರ್ ಮಾಡ್ತೀರಾ, ನೋಡ್ತಾ ಇರಿ.
ಏನ್ ಹೆದರ್ಸ್ತಾ ಇದೀಯನೆ? ಹಾ, ನಿನ್ ಕೈಲಾಗಿದ್ ಮಾಡ್ಕೊ ಹೋಗು. ರೀ, ಟ್ರಾಫಿಕ್ ಪೊಲೀಸ್.
ಹಾಂ, ಕರಿ ನೋಡಿ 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 ನೋಡಿ.
Sir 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 sir.
Sir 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 sir. ಹಾಂ ಸರ್, ಇದು ನಾವು ಗಾಡಿನ ನೋ ಪಾರ್ಕಿಲ್ಲಿ ಹಾಕಿದ್ವಿ ಅಂತ ಎತ್ಕೊಂಡ್ಬಿಟ್ಟಿದ್ದಾರೆ ಸರ್ ಗಾಡಿನ.
ಸರಿ ಬನ್ನಿ, ಮಾತಾಡೋಣ.
ಹಾಂ, ಹೇಳಿ ಹೇಳಿ.
Aase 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 Aase.